Hello everyone, welcome back to Preethi's Prapancha.
ಇಲ್ಲ. ಏನ?
ದುಡ್ಡಿಲ್ವಂತೆ ಪಪ್ಪನ ಹತ್ರ.
ನಿಜ ಹೆಂಗಿದೆ ಕಣ? ಎಷ್ಟು ಎಷ್ಟು ಅಗಲ ಇದೆ? ಬಿಡು, ಹೊಡೆ ಬಿಡ.
Karna, are you happy?
ಅದೇ ಇದು ಹಾಕೋರೆ ಕೇಬಲ್.
ಕರ್ಣ, ಈ ಕಡೆ ಬಾಕಂದ, ಆ ಕಡೆನೇ ಹೋಗು, ಪಪ್ಪನ ಕಡೆ. ಅಲ್ಲಿ ಹೋಗಿ ಟೇಬಲ್ ಮೇಲೆ ಕುತ್ಕೊಂಡು ನೋಡು. ಯಾಕೆ ಬರಲಿಲ್ಲ ಇವತ್ತು ಫಿಟ್ ಮಾಡೋರು?
ನಾಳೆ ಬರ್ತೀನಿ. ಇರು ಕಣ.
ಈ ಸುಮ್ಮನಿರು ಕರ್ಣ ಬುದ್ದು.
ಕಬ್ಬು ಇದು ಹಾಕ್ಟ್ರೆ ಓಪನ್ ಮಾಡ್ಕೊಡ್ದ. ಇಬ್ಬರಲ್ಲಿ ಇಟ್ಕೋಬೇಕಂತೆ, ಒಬ್ಬರೇ ಇಟ್ಕೊಂಡ್ರೆ ಕ್ರ್ಯಾಕ್ ಆಯ್ತದಂತೆ.
ಹಾಂ.
ಇಬ್ಬರಲ್ಲಿ ಇಟ್ಕೊಂಡು ಮಾಡಬೇಕಂತ ಕೊಟ್ಟರು ನೋಡಿ. ಅವು ಲೆಗ್ಗು ಇವು ಹಿಂಗೆ ರಿಮೋಟ್ ಕಡ, ರಿಮೋಟು ಕೇಬಲು, ರಿಮೋಟು ಶೆಲ್ಲೆಲ್ಲ ಬೆಲ್ಟ್ ಇಟ್ಕೋ, ಬೇಗ ಇಟ್ಕೋ ಬೇಗ.
ಚಿಕ್ಕದಾದ್ರೇನು ದೊಡ್ಡದಾದ್ರೇನು, ಸ್ಮಾರ್ಟ್ ಟಿವಿ ಅಲ್ವಾ ಮಗ್ನೆ?
ನಿನ್ ಬಾಯಲ್ಲಿ ಹೇಳ್ಬೋದು ಕಣ, ನಿನ್ ಬಾಯಲ್ಲಿ ಹೇಳ್ಬೋದು.
ಫೋನಲ್ಲಿ ಹೇಳ್ತೀಯಲ್ಲ ಮಗ್ನೆ, ವಾಯ್ಸ್ ಓವರ್ ಕೊಟ್ಟು ಇದು ಮಾಡ್ತೀಯಲ್ಲ, ವಾಯ್ಸ್ ಹೇಳ್ತೀಯಲ್ಲ ಹಾಗೆ.
ಹೇಳ್ಬೋದು.
ಚೂಚು ಮತ್ತು ಗೆಳೆಯರು ಅಂತ ಹೇಳಿದ್ರೆ ಬರ್ತದೆ.
ಓಪನ್ ಆಗ್ತದೆ.
ಏಯ್, ಇಬ್ರು ಇಟ್ಕೋಬೇಕು ಅಂತ ಹೇಳೋರಲ್ಲ.
ಮತ್ತೆ ಆಫ್ ಮಾಡ್ಬಿಟ್ಟೆ. ಸರಿ.
ಕರ್ಣ, ಬಾ ಪ್ಲೀಸ್.
ಇರು ಬಂಗಾರ.
ಕವರ್ ಆಯ್ತು.
Wow! TV sports.
ಅದೊಂಚೂರು ಇದನ್ನ ಕೇಳಿ ಟೇಬಲ.
ನಮ್ಮಪ್ಪ ತಂದ್ರು.
ಡ್ಯಾಮೇಜ್ ಏನಾಗಿರಲ್ಲ. ಕೊಟ್ಟಿದ್ದಾರೆ ಇದು ಪವರ್.
ಇಲ್ಲೈತೆ ಪಪ್ಪ. ಹಾಂ.
ಇವು ಎಲ್ಲೇ ಇನ್ನು ಇದಾಗ್ತದಲ್ಲ.
ಹಾಕ್ರು. ಅಪ್ಪ, ಈ ಕಡೆ ಬಾಕಂದ. ಕರ್ಣ, ಎಷ್ಟು ಖುಷಿ ಐತೈತೆ.
ಜಾಸ್ತಿ.
ಇವಾಗ ಫಸ್ಟ್ ಏನು ಹಾಕದ?
ಟಿವಿ.
ಅಲ್ಲ, ಟಿವಿ ಆನ್ ಮಾಡಿದಾಗ ಏನು ಹಾಕದ ಟಿವಿಲಿ?
ಚಿಂಟು ಟಿವಿ.
ಚಿಂಟು ಟಿವಿ ಹಾಕದ? ಚಿಂಟು ಟಿವಿ ಈಗಲೇ ಬರಲ್ಲ, ಡಿಶ್ ಹಾಕ್ಸ್ಬೇಕು.
ಇಲ್ಲ, ಸೂಸು ಮತ್ತು ಗೆಳೆಯ. ಸೂಸು ಮತ್ತು ಗೆಳೆಯ.
ಬಾಯಿ ಕಡೆಗೆ ಹಂಗೆ ಆಡ್ಕೊಂಡು ಹೋಗ್ಬಿಟ್ಟು ಫಿಟ್ ಮಾಡ್ಸೋ ತನಕ ಮೇಲ್ಗಡೆಗೆ.
ಬಾಕಲ ಆನ್ ಮಾಡ್ಬಾಯ್.
ಸ್ವಿಚ್ ಆನ್ ಮಾಡೋಗು. ಹುಷಾರು ಅವನ ಕೈಲಿ.
ಸ್ವಿಚ್ ಆನ್ ಮಾಡು. ಹಾಂ ಹಾಂ.
ಆಯ್ತು, ಆನ್ ಆಯ್ತು.
ಆಗೈತೆ ತಗೋ.
ಹ್ಞೂ, ಬಾಯ್ ಕಡೆ ಕಂದ.
ಸರಿ ತಗೋ, ಇದು ರಿಮೋಟ್ ಆನ್ ಮಾಡು.
ತೋರಿಸಿ ಯಾವ ಬಟನ್ನು.
ಕೆಂಪು. Netflix, Prime Video, Disney Plus Hotstar, Sony Live, apps, YouTube options. ಅದು ಸರಿ, ಈಗ ಆನ್ ಮಾಡೋದು ಹಿಂಗೆ.
ಎಷ್ಟು ಕಡಿಮೆ ಐತೆ ನೋಡಿ. ತೊಳಿ ಆಗ್ಲಿ. ಏ, ವೈಟ್ ಕಲರ್ ಇದತ್ತಿತ್ತು ಡಡ.
ರಿಮೋಟ್ ಇದಾಗ್ತಲ್ಲ.
ಅದೇ.
ಸರಿ, ಅದೇ ಪ್ಲಸ್ ಮೈನಸ್.
ಇನ್ನೊಂದ್ಸರಿ ತೆಗ್ದ್ಬಿಟ್ಟು ಹಾಕಿ, ಉಲ್ಟಾ ಮಾಡಿ. ಹ್ಞೂ.
ಕರ್ಣ ಅವರೇ.
ಬಿಡು.
ಕರ್ಣ ಅವರೇ, ಯೂನಿಫಾರ್ಮ್ ಚೇಂಜ್ ಮಾಡಲ್ವಾ?
ಮೈ ಫೋನ್ ನೋಡಿದಾಗ ಎಂತ ಟಿವಿ ಸುತ್ತಾನೆ ಇದು. ಟಿವಿ ರಿಮೋಟ್ ಟಿವಿಗೆ ವರ್ಕ್ ಆಗ್ಬೇಕಲ್ಲ.
ಅಷ್ಟೊತ್ತು ತಗೊಳುತ್ತಾ? ವೆರಿ ವೆಯ್ಟ್ ವೆಯ್ಟ್, ಓಪನ್ ಆಗಲಿ. ಓ,
ಟಿವಿ.
ಯಾವ TV Karna?
Google TV ಇದು
Google Assistant. Hey Google Assistant ಅನ್ನೋದೇ ಕರ್ಣ ನೀನು. ಹೇ ಗೂಗಲ್ ಅಸಿಸ್ಟೆಂಟ್, ಚೂಚು ಮತ್ತು ಗೆಳೆಯರಾಕು, ಚಿಂಟು ಟಿವಿ ಹಾಕು ಅಂತ.
ಬುಕ್ಕು ಗಿಕ್ಕು ಇಲ್ವಾ ಒಳಗೆ ನೋಡು.
ಆಮೇಲೆ ಪೇರೆಂಟ್ಸ್ ಬಂದ್ರೆ ಏ ಸರಿಯಾಗ ಅಂತ.
ಇಲ್ಲ. ಇಲ್ಲ ಡೋಡ.
ಓಪನ್ ಆಯ್ತು.
Start pairing, connecting, wait.
Okay ಆಗ್ಬೇಕಾ English?
English ಕೊಡಿ. ಯುನೈಟೆಡ್ ಸ್ಟೇಟ್ ಬೇಡ, ಇಂಡಿಯಾ ಕೊಡಿ. ಹ್ಞೂ.
India F.
Select your region. Yes, India. Setup Google TV, setup basic TV.
Google TV.
ಹ್ಞೂ. Sign in with your Google account to get movies. WiFi, hotspot, hotspot.
ಅಯ್ಯೋ ಶಿವನೇ ಶಂಭುಲಿಂಗ.
<laughs> ವಿಡಿಯೋ ಮಾಡ್ತಾ ಇದ್ದೀರಿ.
ಮುಂದೆ ಕನೆಕ್ಟ್ ಆಗಬೇಕು.
ಲಾಂಗ್ ಪ್ರೆಸ್ ಮಾಡಬೇಕು. ಅಲ್ಲೇ ಲಾಂಗ್ ಪ್ರೆಸ್ ಮಾಡ್ಬಿಟ್ಟಮ್ಮ.
ಏನು ನೋಡ್ತೀನಿ ಗೊತ್ತಾ ಪಾಸ್ವರ್ಡ್?
<laughs> ನಿಮಗೆ ಗೊತ್ತಿಲ್ವ ಪಾಸ್ವರ್ಡು? ಕರ್ಣ, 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 ಕಮ್ ಬ್ಯಾಕ್ ಕರ್ಣ, ಹಿಂದೆ ಬಾ.
7 8 9.
Connecting to Redmi 12 5G.
ಈಗ ಬರ್ತಾ ಕಣ. ಯೂಟ್ಯೂಬ್ ಅಲ್ಲೇ ಅಲ್ಲೇ ಇರ್ತದೆ ಅನ್ಕೋತೀನಿ. ಏನು ಇವತ್ತು ಕೆಲ್ಸದಿಂದ ಯಾರಿಗೂ ಹೊಟ್ಟೆ ಹಸ್ತಿಲ್ಲ.
ನನ್ಗೆ ಔಷಧ ಇದ್ ಕಣಪ್ಪ, ನೀವಿಬ್ರಿಗೆ ಅಪ್ಪಂಗೆ ಮಗುನ್ಗೆ ಹಸುತ್ತಲ್ಲ. I am hungry Karna.
ಕರ್ಣಂಗೆ ಕೆಮ್ಮಲು ಮರ್ತೋಗ್ಬಿಟ್ಟೈತೆ ಟಿವಿ ಬಂದಿರೋ ಖುಷಿಲಿ.
ಹ್ಞೂ.
ಕೆಮ್ಮಾಗ್ಬಿಟ್ಟಿದೆ ಮಗುಗೆ ಕೆಮ್ಮು.
ಹಿಂಗೆ ಹಿಂಗೆ ತಾನೆ ಕೆಂಬು.
ಕೆಮ್ಮು ಹೇಗೆ ಕೆಮ್ಮದು?
ಆನಾದ್ರೆ.
ಎಲ್ಲರೂ ನೋಡ್ಕೊಳ್ಳಿ ಪಾಸ್ವರ್ಡ್. ವಾ.
Connecting successfully.
Successfully.
ಹಾಂ, ಹಿಂಗೆ 5G 5G ಅದು.
ಈ ಫೈಜಿ.
ಬ್ಯಾಕ್ ಕೊಡ್ಸೋದು ಹಿಂಗೆ ಬ್ಯಾಕು.
ಟ್ರೈ ಅಗೇನ್ ಕೊಡಿ.
ಕನ್ನಡ ಬತ್ತು ನೋಡ ಯೂಟ್ಯೂಬ್ ಈಗ. ಕನ್ನಡ ಯೂಟ್ಯೂಬ್ ಬರ್ತಾಳ, ಯೂಟ್ಯೂಬ್ ಬರ್ತಾಳ. ಹ್ಞೂ, ಕನೆಕ್ಟ್ ಆಯ್ತು ನೋಡು. ಸಿಂಗಿಂಗ್ ಮಾಡೋಕ.
ಸೈನ್ ಇನ್ನು, ಸೈನ್ ಇನ್ಗಿಂತ ಫಸ್ಟ್ ಇದು ಮಾಡಿ, allow to access microphone.
ಹ್ಞೂ.
Microphone use ಮಾಡ್ಕೊಂಡು ಹೇಳಿ.
ಪಪ್ಪ.
ಎಲ್ಲ ಓಪನ್ ಸಿಂಗಿಂಗ್ ಮಾಡ್ಬೇಕು ಫಸ್ಟು ಪಾಪ.
ಸಿಗ್ನಿನಲ್ಲ ಅದು, ಸೈನ್ ಇನ್.
ಸೈನಿಂಗ್ ಎಲ್ಲ ಕೊಡು.
ಹಲೋ ಕೊಡಿ.
ಹಾಂ,
ಕ್ಯಾನ್ಸಲ್ ಕೊಟ್ಟ. ಅದೇನು ಸೈನ್ ಇನ್ ಈಗ ಅಗತ್ಯ ಇರಲಿಲ್ಲ, ಹಂಗೆ ವಿಡಿಯೋ ಪ್ಲೇ ಮಾಡ್ಬೋದಿತ್ತು.
ಕುತ್ಕತ್ ಮೇಲೆ ಕುತ್ಕೊಂಡ್ರೆ ಬರ್ತದೆ ಅಂತ. ಎಲ್ಲ ಎಕ್ಸೈಟ್ ಆಗೋಲ್ಲ ಏನೋ ಟಿವಿ ನೋಡಿದ್ರೆ ಬನ್ನಿ ಮಾಡ್ಕೊಂಡು ಬರ ಬಂದಿತ್ತು, ತೀರೋಯ್ತು. Email ID.
ಅಣ್ಣ, ಗೂಗಲ್ ಅಕೌಂಟ್, ಇಮೇಲ್ ಅವ್ರ ಫೋನ್ ನಂಬರು. ನಿಮ್ದು ಕೊಡ್ಲಾ, ನಂದು ಕೊಡ್ಲಾ?
ಯಾವುದೋ ಕೊಡವ.
ನಿಮ್ಮದು ಪರ್ಮನೆಂಟ್ ಅಲ್ಲ, ನಂದಾದರೆ ಪರ್ಮನೆಂಟು ಕೊಡು, ನಂದು ಹಾಕ್ತೀನಿ.
ಲಾಂಗ್ ಪ್ರೆಸ್. ಹ್ಞೂ, ಕೊಡವ. ಯಾಕೆ ನಾನು ಪರ್ಮನೆಂಟ್ ಬಿಟ್ಟು ಮಾಡಿಲ್ಲ ನೀನು?
ನಿಂದು ಎರಡೆರಡು ಪರ್ಮನೆಂಟ್ ಎಲ್ಲ ನಿಂಗೆ ಗೊತ್ತಿರಿಕೆ ಇಲ್ವಲ್ಲ ತಕ್ಷಣಕ್ಕೆ ಹಾಕ್ಬೇಕು ಅಂದರೆ.
ಹ್ಞೂ. ಹ್ಞೂ. ಚೆನ್ನಾಗಿ ವರ್ಕ್ ಮಟ್ಟೋಳೆ.
ಹೊಸದಲ್ವಾ? ಏ, ಕೈಗೆ ಸಿಗಿಕ್ಕಿಲ್ಲ, ವಯಸ್ಸು ಸಣ್ಣಕ್ಕೈತೆ, ಒಳಗೆ ಕಡ್ಡಿ ಕಡ್ಡಿ ಐತೆ.
ಪ್ರೀತಿ ಮನಿ ಕರ್ಣ ಚೇತನ್ ಅವ್ರದ್ದು ಇಷ್ಟೇ ಆಗಲವಂತೆ ಇನ್ನೂ ಅವ್ರದ್ದು. .com.
Enter your password.
Show
I don't know which is my password.
password ಗೊತ್ತಿಲ್ವಾ? ಅದೇ ಇಂಪಾರ್ಟೆಂಟು, ಅದೇ ಇಂಪಾರ್ಟೆಂಟು.
ಗೊತ್ತು ಗೊತ್ತು, ಕೊಡು. ಆಫ್ ಮಾಡ್ಬಿಟ್ಟು, ಇಡೀ ಆಫ್ ಮಾಡ್ಬಿಟ್ಟು ಹಾಕ್ತೀನಿ. ಕಣ, ಟಿವಿ ಯಾರ ಹೆಸ್ರಲ್ಲಿದೆ?
ಸ್ಟಾರ್ಟಿಂಗ್ ಕೊಟ್ಟಿಲ್ವಾ?
ಆ? ತಿನ್ನು ಮಮ್ಮೆ.
ಹೊಟ್ಟೆ ಹಸಿತ ನಂಗೆ.
ನನಗೂ.
ಬೆಳಗ್ಗೆ ಒಂದು ನಾಲ್ಕು ಚಪಾತಿ ತಿಂದಿರೋದು.
ನಿನ್ಗೇನು ಕರ್ಣ ಕೆಮ್ಮು? ಗೂಗಲ್ ಅಸಿಸ್ಟೆಂಟ್ ಕಂಟಿನ್ಯೂ ಮಾಡಿ.
Kannada Mahadeshwara song.
Okay, here are some videos.
Okay.
ಹೆಂಗೆ ಹೇಳ್ತದಲ್ಲ ಗೂಗಲ್, ಕರೆಕ್ಟಾಗಿ ಬರ್ತದೆ. 26 ಸೆಕೆಂಡ್.
ಏನು ಕ್ಲಾರಿಟಿ!
ಹಿಂಗೆ ಬರೋದಪ್ಪ ಸಣ್ಣ ಟಿವಿಲಿ. ಹಾಂ, ಕ್ಲಾರಿಟಿ ಇಲ್ಲಿ ಇಲ್ಲ, ಇಲ್ಲೇ ಕಾಣ್ತದೆ ಟಿವಿ ಕೆಳಗಡೆ.
ಇಲ್ಲಿ ಕೆಳಗಡೆ ಕಾಣಿಸ್ತಾರಂಗೆ ಕಾಣಿಸೋದಲ್ಲಿ ಫೋನ್ಗೆ ಇದಾಗಿ ಕಾಣಿಸ್ತೈತೆ. ಕತ್ಲಲ್ಲಿ ಇನ್ನೂ ಸಖತ್ತಾಗಿರ್ತದೆ.
5:50ಕ್ಕೆ ಇಷ್ಟದೆ. ನಾವು ಏನು ಕ್ಲಾರಿಟಿ ಕೇಳ. ಫೋನ್ ಮಾಡಲಿ ಅವ್ರಿಗೆ, ವಿಡಿಯೋ ಕಾಲ್ ಮಾಡಿ ತೋರಿಸ್ಲೆ ಮಾವಂಗೆ.
ಕರ್ಣ. ಕರ್ಣ.
ಕಣ್ಣ ಖುಷಿ ಆಯ್ತಾ? ಅದೇ ಮಾಧವನ್ ಬೆಟ್ಟ. ಅಯ್ಯೋ, ನೋಡಕ್ಕೆ ಒಂಥರ ಖುಷಿ. ಅದ್ರಲ್ಲಿ ಸಾಂಗ್ ನೋಡಕ್ಕಾಯ್ತಲ್ಲ, ಇದೇ ಆಯ್ತಾ? ಆಮ್ಯಾಕ ಒಂದು 9 ಗಂಟೆಗೆ ಹಾಕ್ಬಿಡ್ತಾನೆ.
ಅಂತ.
ಒಂಚೂರು ಹಾಕು, ಒಂದೆರಡೇ ಮೇಲೆ. ಆಮ್ಯಾಕೆ ಒಂದು ಮೂರ ಮೇಲೆ. ಹ್ಞೂ.
ಓಕೆ ಓಕೆ, ಎರಡು ಮಕ್ಕಳು ಟಾಮ್ ಆ್ಯಂಡ್ ಜೆರಿ ನೋಡ್ತವೆ ನಮ್ಮನೇಲಿ. ಒಂದು ಮಗುಗೆ ಜ್ವರ ಬಂದ್ಬಿಟ್ಟಿದೆ. ಆದರೂ ಯೂನಿಫಾರ್ಮ್ ಚೇಂಜ್ ಮಾಡಿದೆ ಟಿವಿ ಬಂದಿರೋ ಖುಷಿಲಿ ಟಾಮ್ ಆ್ಯಂಡ್ ಜೆರಿ ಎಕ್ಸ್ಕೊಂಡು ನೋಡ್ತಿದೆ. ಆದರೆ ತಲೆನೋವು ತಲೆನೋವು ಅಂತ ಮಾತ್ರ ಹೇಳ್ತಿದೆ. Mister Karna, Mister Karna, what happened? Karna,
ಅದ
Karna ಏನದು? ಫ್ರಾಗ್.
ಅಯ್ಯೋ, ರೆಡಿ. ಹ್ಞೂ.
ಕುಡಿತಾನೆ ಇವಾಗ ಜ್ಯೂಸು ಟಾಮು.
ಹ್ಞೂ, ನುಂಗ್ತೊಡೆ ಹಾಕಿಯ.
ಇವಾಗ ಅದ್ರ ಒಳಗೆ ಹೊಟ್ಟೆ ಒಳಗಡೆಯಿಂದ ಕೂಗ್ತದೆ ಇವಾಗ.
ಹ್ಞೂ.
ಕರ್ಣ, ಟಿವಿ ತಂದಿದ್ದು ನಿಂಗೆ ಖುಷಿ ಆಯ್ತಾ? ಎಷ್ಟು ಖುಷಿ ಆಯಿತು? ಎಷ್ಟು ಖುಷಿ ಆಯ್ತು ಮಗನೇ? ಹಾಂ ಕರ್ಣ.